ಇದೆಲ್ಲ ಬುದ್ಧ, ಬೋಧಿಧರ್ಮ ಇವರೆಲ್ಲ ಕಂಡಿಡ್ದಿರೋದು. ಇಂಡಿಯಾಗೆ ಎಲ್ಲ ದೇಶಕ್ಕೂ ಅವರೇ ಹೇಳ್ಕೊಟ್ಟಿರೋ ಬುದ್ಧ ಬೋಧಿಧರ್ಮ ಎಲ್ಲ.
ನಿಮಿಷ ನಿಮಿಷಕ್ಕೂ ಅತ್ಯಾಚಾರಗಳು, 5 ತಿಂಗಳ ಮಗುವಿಂದ ಹಿಡಿದು 70 ವರ್ಷದ ಮುದುಕಿವರೆಗೂ ಬಿಡ್ತಾ ಇಲ್ಲ.
ಫೈವ್ ಟೈಪ್ ಆಫ್ ಕಿಕ್ಸ್ ಮಾಡಿದ್ದಾರೆ: rising kick, inner cation, outer cation, front kick, side rising kick.
ಒಂದು 23 ಇಯರ್ಸಲ್ಲಿ 1 ಲ್ಯಾಕ್ ಸ್ಟೂಡೆಂಟ್ಸ್ಗೆ ಎಲ್ಲ ಟ್ರೈನ್ ಮಾಡಿದ್ದೀನಿ, ಬ್ಲ್ಯಾಕ್ ಬೆಲ್ಟ್ಸು ಮಾಡಿದ್ದೀನಿ, ಎಲ್ಲ ಬೆನಿಫಿಟೆಡ್ ಆಗಿದ್ದಾರೆ. ನಾನು ಫುಲ್ ಲೈಫೇ ಕೊಟ್ಟಿದ್ದೀನಿ, ಡೆಡಿಕೇಟ್ ಮಾಡಿದ್ದೀನಿ.
ನಮಸ್ತೆ ಸರ್, ನನ್ನ ಹೆಸರು ರಾಜೇಶ್ವರಿ ಅಂದ್ಬಿಟ್ಟು, ನನ್ನ ಮಗಳ ಹೆಸರು ಸ್ನೇಹ ಅಂತ ಹೇಳ್ಬಿಟ್ಟು. ಸೊ ಈಗಿನ ಜನ್ರೇಷನ್ಗೆ ಆ್ಯಕ್ಚುಲಾಗಿ ತಂದೆ ತಾಯಿ ಯಾವಾಗೂ ಜೊತೇಲಿರೋಕ್ಕಾಗಲ್ಲ ಮಕ್ಕಳಿಗೆ. ಆಮೇಲೆ ಈಗ ಅವ್ರು ತಗೊಳ್ತಾ ಇರೋ ಫುಡ್ಡು ಅಷ್ಟೇ, ಫಾಸ್ಟ್ ಫುಡ್ಡು ಆ ಥರ ಎಲ್ಲ ತಗೊಳ್ಳೋದ್ರಿಂದ ಅವ್ರಿಗೆ ಹೆಲ್ತ್ ಇಶ್ಯೂ ಬರುತ್ತೆ. ಮೈನ್ ಕರಾಟೆ ಅಂದರೆ ಅವ್ರಿಗೆ ಒಂದು ಆತ್ಮಬಲ ಆಗುತ್ತೆ. ಈಗ ಟಿವಿಯಲ್ಲೆಲ್ಲ ನೋಡ್ತಾ ಇದ್ರೆ ನಿಮಿಷ ನಿಮಿಷಕ್ಕೂ ಅತ್ಯಾಚಾರಗಳು, 5 ತಿಂಗಳ ಮಗುವಿಂದ ಹಿಡಿದು 70 ವರ್ಷದ ಮುದುಕಿವರೆಗೂ ಬಿಡ್ತಾ ಇಲ್ಲ. ಸೊ ನಾನು ಹೇಳೋದು, ದಯವಿಟ್ಟು ಎಲ್ಲ ಪೇರೆಂಟ್ಸು ಡ್ಯಾನ್ಸು, ಸಿಂಗಿಂಗು ಆ ಥರ ಹಾಕೋದಕ್ಕಿಂತ ಕರಾಟೆನೂ ಇದೊಂದು ಕಲ್ಚರ್ ಆ್ಯಕ್ಟಿವಿಟೀಸ್ ಅಷ್ಟೇ. ಈ ಕರಾಟೆ ಅನ್ನೋದೇ ನೀವು ಒಂದು ಸ್ವಲ್ಪ ಹೈಲೈಟ್ ಮಾಡಿದ್ರೆ ಅವ್ರ ರಕ್ಷಣೆ ಅವರೇ ಮಾಡ್ಕೊಳ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ ನನಗೆ.
ಸೊ ನನ್ನ ಮಗಳು ಇಲ್ಲಿ 7 ಇಯರ್ಸ್ ಏಜ್ ಇದೆ. ಅವರಿಗೆ ಹೊರಗಡೆ ಹೋದಾಗ ಸೆಕ್ಯೂರಿಟಿ ಬೇಕಂತೇಳಿ ನಮಗೆ ಕರಾಟಿ ಎಲ್ಲನೂ ಕಲಿಸ್ಬೇಕಂತ ನಮಗೆ ಇಷ್ಟ ಆಯಿತು. ಅದಕ್ಕೆ ಈ ಸ್ಕೂಲು ಚೆನ್ನಾಗಿದೆ ಅಂತೇಳಿ ನಾವು ಇಲ್ಲಿ ಸೇರಿಸಿದ್ದೀವಿ ಸರ್ ನಾವಿಲ್ಲಿ.
ಸರ್ ನಮಸ್ತೆ, ನನ್ನ ಹೆಸರು ರಾಜು. ನಾನು ಒಂದು 30 ವರ್ಷದಿಂದ ಟೈಕೊಂಡೋ ಮಾಡ್ತಾಯಿದ್ದೀನಿ, ಕೊರಿಯನ್ ಮಾರ್ಷಲ್ ಆರ್ಟ್ಸು. ಸೊ ಇಲ್ಲಿ ಒಂದು 10 ವರ್ಷದಿಂದ ಹೇಳ್ಕೊಡ್ತಾ ಇದ್ದೀನಿ. ಸೊ ಎಲ್ಲ ಕಡೆ ನಾನು ಒಂದು 23 ಇಯರ್ಸು ಟೀಚ್ ಮಾಡಿದ್ದೀನಿ. ನಾವು ಟೈಕೊಂಡೋ ITF, ಅದು UKದದು ಆಫೀಸ್ ಇರೋದು. ಸುಮಾರು ಒಂದು 30 ವರ್ಷದಿಂದ ಪ್ರಾಕ್ಟೀಸ್ ಮಾಡಿದ್ದೀನಿ. ಸೊ ಟೋಟಲಿ 4 ಡಿಗ್ರಿ ಬ್ಲ್ಯಾಕ್ ಬೆಲ್ಟ್ ಆಗಿದ್ದೀನಿ. ಯಾಕೆ ಕಲಿಬೇಕಾದ್ರೆ ಒಂಟಿ ಹೋಗ್ತಾ ಇರ್ತಾರೆ ಹೆಣ್ಮಕ್ಳು, ಒಂಟಿ ಇರ್ತಾರೆ, ಇಲ್ಲ ಯಾರನ್ನೋ ಒಂದು ರ್ಯಾಗ್ ಮಾಡ್ತಾರೆ, ಅದಕ್ಕೆ ಅದು ಹೆಲ್ಪ್ ಆಗುತ್ತೆ, ಅದು ಆತ್ಮರಕ್ಷಣೆ ಮಾಡ್ಕೊಬೋದು. ಅಟ್ ಪ್ರೆಸೆಂಟ್ ನಾವು ಯಲಹಂಕ, ಯಶವಂತಪುರ, ಪೀಣ್ಯ, ಚಕ್ಕೂರು ಈ ಕಡೆ ಎಲ್ಲ ಕ್ಲಾಸಸ್ ನಡೀತಾ ಇದೆ, ಒಂದು 10 ಕಿಲೋಮೀಟ್ರ್ ಒಳಗಡೆ. ಕರಾಟೆ ಇದು ಮಾರ್ಷಲ್ ಆರ್ಟ್ಸ್ ಹುಟ್ಟಿರೋದು ಇಂಡಿಯಾಲ್ಲಿ, ಬೋಧಿಧರ್ಮ ಕಂಡಿಡ್ದಿರೋದು. ಬೋಧಿಧರ್ಮ ಮಾರ್ಷಲ್ ಆರ್ಟು ಆಮೇಲೆ ಝೆನ್ನು ಎರಡು ಕಂಡಿಡಿದ್ರು ಅವರು. ಇಂಡಿಯಾಗೂ ಹೇಳ್ಕೊಟ್ರು, ಚೈನಾಗೂ ಹೇಳ್ಕೊಟ್ರು, ಎಲ್ಲ ಬುದ್ಧಿಸಮ್ಸ್ಗೆಲ್ಲ ಹೇಳ್ಕೊಟ್ರು. ಆಮೇಲೆ ಬುದ್ಧಿಸಮಿಂದ ಆಚೆಗಡೆ ಬಂದು ಎಲ್ಲ ವಿಲೇಜರ್ಸ್ಗೆ ಎಲ್ಲಿ ಅನ್ಯಾಯ ನಡೀತಾ ಇದೆ ಅವರು ಮಾಸ್ಟರ್ಗಳ ಹತ್ರ ಎಲ್ಲ ಅವರು ಬೇಡಿ ಕಾಡಿ ಕಲಿತು ಅವ್ರಿಗೆಲ್ಲ ಹೇಳ್ಕೊಟ್ರು, ಅವ್ರಿಗೆಲ್ಲ ಉಪಯೋಗ ಆಯಿತು. ಬಾಡಿಗೆ ಮಾರ್ಷಲ್ ಆರ್ಟ್ ಬೇಕು, ಮೈಂಡ್ಗೆ ಝೆನ್ ಬೇಕು, ಲೈಫ್ಗೆ ಬುದ್ಧಿಸಮ್ ಬೇಕು. ಈ ಮೂರು ಆ್ಯಡ್ ಮಾಡಿದಾಗ ನಿಮಗೆ ಮೂರು ಬೆನಿಫಿಟ್ ಬಂದಾಗ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಒಂದು 23 ಇಯರ್ಸಲ್ಲಿ 1 ಲ್ಯಾಕ್ ಸ್ಟೂಡೆಂಟ್ಸ್ಗೆ ಎಲ್ಲ ಟ್ರೈನ್ ಮಾಡಿದ್ದೀನಿ, ಬ್ಲ್ಯಾಕ್ ಬೆಲ್ಟ್ಸು ಮಾಡಿದ್ದೀನಿ, ಎಲ್ಲ ಬೆನಿಫಿಟೆಡ್ ಆಗಿದ್ದಾರೆ. ನಾನು ಫುಲ್ ಲೈಫೇ ಕೊಟ್ಟಿದ್ದೀನಿ, ಡೆಡಿಕೇಟ್ ಮಾಡಿದ್ದೀನಿ. 30 ಇಯರ್ಸಿಂದ ಮಾಡ್ತಾಯಿದ್ದೀನಿ ನಾನು. ನಮ್ಮ ಮನೇಲಿ ಒಂದು 6 ಜನ ಬ್ಲ್ಯಾಕ್ ಬೆಲ್ಟ್ಸ್ ಮಾಡಿದ್ದೀನಿ, ನಾನು ಕಲ್ತಿದ್ದೀನಿ, ನಮ್ಮ ಮನೆಯವ್ರನ್ನೂ ಕಲಿಸಿದ್ದೀನಿ, ಎಲ್ಲರನ್ನೂ ಬ್ಲ್ಯಾಕ್ ಬೆಲ್ಟ್ಸ್ ಮಾಡಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಮಾರ್ಷಲ್ ಆರ್ಟ್ಸ್ ಆಗಬೇಕು. ನಮ್ಮ ಮಾಸ್ಟರ್ ನಾನು ಜಾಯ್ನ್ ಆದಾಗ ನಮ್ಮ ಗುರುಗಳು ಹೇಳಿದ್ರು, no bad habits, bad habits ಇದ್ದರೆ ಬರಬೇಡ್ರಿ. ಯಾಕೆ ಸರ್ ಅಂದರೆ ನಿಮ್ಮ ಆರ್ಗನ್ಸ್ ಎಲ್ಲ ಕೆಟ್ಟೋಗುತ್ತೆ, ಆರ್ಗನ್ಸ್ ಕೆಟ್ಟೋದ್ರೆ ನಿಮ್ಮ ಆ್ಯಕ್ಷನ್ಸ್ಗಳಿಗೆ ಪವರ್ ಬರಲ್ಲ, ನಿಮ್ಮ ಆರ್ಗನ್ಸ್ ಎಲ್ಲ ಕೆಟ್ಟೋದ್ರೆ ಇದರಲ್ಲಿ ಬೆಳೆಯೋಕ್ಕಾಗಲ್ಲ. ಅದೆಲ್ಲ ನಾನು ಕಲ್ತಿದ್ದೀನಿ, ನನಗೆ ಒಳ್ಳೇದಾಗಿದೆ. ಆ ಥರ ಗುರುಗಳದೆಲ್ಲ ನಾಲೆಡ್ಜು ಮಕ್ಕಳಿಗೆಲ್ಲ ಹೋದಾಗ ಅವ್ರ ಲೈಫ್ ಚೆನ್ನಾಗಾಗುತ್ತೆ, ಸಮಾಜ ಚೆನ್ನಾಗಾಗುತ್ತೆ. ನಮ್ಮದು ಇದು MS ಪಾಳ್ಯಲ್ಲಿರೋದು, MS ಪಾಳ್ಯ. ಆಮೇಲೆ ಡಾಲರ್ಸ್ ಕಾಲೋನಿಯಲ್ಲೂ ಒಂದು ಬ್ರಾಂಚ್ ಇದೆ, ನ್ಯೂ BL road, ಅಲ್ಲಿ ಬಂದು ಜಾಯ್ನ್ ಆಗ್ಬೋದು.